ಸದ್ಗುರು ಭೀಮಾಶಂಕರ ಮಹಾರಾಜರು ಸಿಂದಗಿ ಅವರ ಸಜೀವ ಸಮಾಧಿ ಇದೆ ಸಿಂದಗಿಯಲ್ಲಿ. ನಾಥ ಪರಂಪರೆಯ ಒಬ್ಬ ಮಹಾಪುರುಷ, ಮಹಾತ್ಮವರು, ಸಿದ್ಧಪುರುಷ ಅವರು. ಅವರು ತನ್ನ ಗುರುವಿನ ಕುರಿತು ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಪದವನ್ನು ಬರೆದಿದ್ದಾರೆ. ಸೈ ಸದ್ಗುರುವಿನ ದಯದಿಂದೆಲ್ಲ ಮೈ ಮರೆತನೆ, ಅಯ್ಯ ಅದೇನು ಕಾರಣ ಮೈ ಮರೆತು ಮತ್ತಳೆಯಿದನೆ, ಕೈಯ ತಲೆ ಮೇಲೆ ಇಡಲು ವೈರಾಗ್ಯ ಪಡೆದನೆ, ಥೈ ಥೈ ಅಂತ ಕುಣಿಸಿ ತನ್ನಂತೆ ತಾ ಮಾಡಿದನೆ. ಇದು ಈ ಪದ ಅದ್ಭುತವಾಗಿದೆ. ನಮಗೆ ಬೇಕಾಗಿರೋ ಸಾಲಿದು. ಥೈ ಥೈ ಅಂತ ಕುಣಿಸಿ ತನ್ನಂತೆ ತಾ ಮಾಡಿದನೆ, ತನ್ನಂತೆ ತಾ ಮಾಡಿದನೆ. ಗುರುವಾದವನು ಶಿಷ್ಯನನ್ನು ತನ್ನಂತೆ ಮಾಡ್ತಾನೆ, ತನ್ನ ಹಾಗೆಯೇ ಮಾಡ್ತಾನೆ. ಇದು ಗುರುತ್ವ. ಗುರುವನ್ನು ಅರ್ಥ ಮಾಡ್ಕೋಬೇಕಾದ್ರೆ ಈ ಅಂಶ ನಮಗೆ ಅರ್ಥ ಆಗಬೇಕು ಅಂತ ನೋಡಿ. ಒಬ್ಬ ಮಹಾಪುರುಷ, ಸಿದ್ಧಪುರುಷ ತನ್ನ ಗುರುವನ್ನು ಕುರಿತು ಹೇಳಿರ್ತಕ್ಕಂಥ ಮಾತು. ಅವರೆಲ್ಲ ಅದು ಅದ್ಭುತವಾಗಿರ್ತಕ್ಕಂಥ ಬಾಂಧವ್ಯಗಳು ಅವರದ್ದು. ಭೀಮಾಶಂಕರ ಕಥೆಯಂತೂ ರೋಚಕವಾಗಿದೆ. ಇನ್ನೊಮ್ಮೆ ಅದನ್ನು ವಿಸ್ತಾರವಾಗಿ ನೋಡೋಣ. ಗುರು ದೀಕ್ಷೆ ಕೊಡ್ತೇನೆ ಅಂತ ಹೇಳಿದ ಗುರು ದೀಕ್ಷೆ ಕೊಡುವ ಮೊದಲು ಸಮಾಧಿ ಆಗ್ಬಿಟ್ಟಿರ್ತಾರೆ, ಸಜೀವ ಸಮಾಧಿ ಆಗ್ಬಿಟ್ಟಿರ್ತಾರೆ. ಈ ಶಿಷ್ಯ ಹಾಗೂ ಹೀಗೂ ಸಮಾಧಿಯ ಬಳಿ ಆ ಹೊತ್ತಿಗೆ ಬಂದು ಸೇರ್ತಾನೆ. ಅಷ್ಟೊತ್ತಿಗೆ ಸಮಾಧಿ ಕಾರ್ಯ ಆಗೋಗಿದೆ. ಆ ಸಮಾಧಿಯ ಕಲ್ಲಿಗೆ ತಲೆ ತಲೆ ಚಚ್ಕೊಂಡು ಪ್ರಾರ್ಥನೆ ಮಾಡಿದಾಗ ಶಿಷ್ಯ ಗುರು ಸಮಾಧಿಯಿಂದ ಎದ್ದು ಬಂದು ಒಂದು ಕ್ಷಣ ಉಪದೇಶ ಮಾಡಿ ಆಶೀರ್ವಾದ ಮಾಡಿ ಹೋದಂಥ ಒಂದು ದೊಡ್ಡ ಕಥೆ ಅದು, ದೊಡ್ಡ ಚರಿತ್ರೆ ಭೀಮಾಶಂಕರದ್ದು ಅಂತ. ಆ ಭೀಮಾಶಂಕರ್ ಉದ್ಗರಿಸಿದ್ದು ಹೇಗೆ? ಕೈಯ ತಲೆ ಮೇಲೆ ಇಡಲು ವೈರಾಗ್ಯ ಪಡೆದನೆ, ಥೈ ಥೈ ಅಂತ ಕುಣಿಸಿ ತನ್ನಂತೆ ತಾ ಮಾಡಿದನೆ, ನಾನು ನೀನೆಂಬುದ ಮರಸಿ ತಾನೇ ತಾನಾದನೆ. ಇದೇ ಪದದಲ್ಲಿ ಈ ಸಾಲಿದೆ. ಇದೇ ಪದ್ಯದಲ್ಲಿ ಮುಂದಕ್ಕಿರ್ತಕ್ಕಂಥದ್ದು, ನಾನು ನೀನೆಂಬುದ ಮರೆಸಿ ತಾನೇ ತಾನಾದನೆ. ಅಂದರೆ ನಾನು ನೀನು ಇಲ್ಲ, ಮರ್ತೋಗ್ಬಿಡ್ತಿದ್ದಂತೆ. ಆ ಸಂಬಂಧ ಮುಂದುವರೆದು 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 ಗುರು ಬೇರೆ ಶಿಷ್ಯ ಬೇರೆ, ಈ ನಾನು ನೀನು ಇದೆಲ್ಲ ನಷ್ಟವಾಗಿ ತಾನೇ ತಾನಾದನೆ. ಗುರುವಿನಲ್ಲೂ ಗುರುವೇ, ಶಿಷ್ಯನಲ್ಲಿಯೂ ಗುರುವೇ. ಗುರುವಿನ ವಿಜೃಂಭಣೆ ಎರಡೂ ಕಡೆ, ಗುರುವಿನ ಗುರುತ್ವ ಎರಡೂ ಕಡೆ ಆವಿರ್ಭಾವಗೊಳ್ತಕ್ಕಂಥದ್ದು ಅಂತ. ಅದೇ ಪರಂಪರೆಯ ಶಂಕರಾನಂದ ಸ್ವಾಮಿಗಳು, ನಾಥ ಪರಂಪರೆಯ ಶಂಕರಾನಂದ ಸ್ವಾಮಿಗಳು, ನಮ್ಮ ತ್ರಿವಿಕ್ರಮಾನಂದ ಸರಸ್ವತಿ ಮಠ ಗುಲ್ಬರ್ಗ Ganwar ಅಲ್ಲಿಯ ಮಹಾಸ್ವಾಮಿ, ಅಲ್ಲಿಯ ಸಂತರವರು. ಅವರು ಕೂಡ ಹೀಗೆ ತಾನು ಸಾಯುವ ಮುಹೂರ್ತವನ್ನು ಹೇಳಿ ಎಲ್ಲರನ್ನೂ ಕರೆದು ಎಲ್ಲರ ಮುಂದೂ ಒಂದು ಪ್ರವಚನವನ್ನು ಕೊಟ್ಟು ಸಮಾಧಿಯ ಒಳಗೆ ಸಮಾಧಿಯನ್ನು ಏರ್ಪಡಿಸಿ ಸಮಾಧಿಯನ್ನು ನಿರ್ಮಾಣ ಮಾಡಿಸ್ಕೊಂಡು ಸಮಾಧಿಯೊಳಗೆ ಕೂತ್ಕೊಂಡು ಅಲ್ಲಿಂದಲೇ ಪ್ರವಚನವನ್ನು ಕೊಟ್ಟು ಬ್ರಹ್ಮರಂಧ್ರ ಉಬ್ಬಿ ಬಂದು ಮುಕ್ತರಾಗಿರ್ತಕ್ಕಂಥ ಮಹಾನುಭಾವ ಅವರು. ಹಾಗೆ ಅವರು ಸಮಾಧಿಯನ್ನು ಮಾಡಿದ್ದಾರೆ ಶಂಕರಾನಂದರದ್ದು. ಅವರ ಪದ ನೋಡಿ, ಗುರುವು ಸಿಗುವುದು ದುರ್ಲಭ, ಆತ ಸಿಕ್ಕರೆ ಬಹುಲಾಭ. ಗುರುವು ಸಿಗುವುದು ದುರ್ಲಭ, ಪರಮತತ್ವವ ಕಂಡ ಗುರುವ ನರಸುವುದೆಲ್ಲಿ, ದೊರೆತಂದು ನೀ ಧನ್ಯ. ಅದೇ ಭಾವ ಇದೆ ಇಲ್ಲಿ. ಗುರುವು ಸಿಗುವುದು ದುರ್ಲಭ, ಆತ ಸಿಕ್ಕರೆ ಬಹುಲಾಭ. ಗುರು ಸೇವೆ ಮಾಡಲು ಫಲವಿದೆ, ಗುರು ಸೇವೆ ಮಾಡಲು ಫಲವಿದೆ. ಗುರುವಿನ ಪಾದವ ಬಿಡಬೇಡ, ಬಿಟ್ಟರೆ ನರಕವು ಎಲೆ ಮೂಡ. ಗುರು ದಾರಿ ತೋರಿಸೋನು, ಅದ ಇಲ್ಲದೆ ಇದ್ರೆ ನಾಲ್ಕಕ್ಕೆ ಹೋಗೋದು ನರಕಕ್ಕೆ ಹೋಗ್ಬಿಡ್ತೇವೆ ನಾವು ಅಂತ. ಹಾಗಾಗಿ ಗುರುವಿನ ಪಾದವ ಬಿಡಬೇಡ, ಬಿಟ್ಟರೆ ನರಕವು ಎಲೆ ಮೂಢ. ದೀನ ದಯಾಳುವು ಶ್ರೀ ಗುರುವು, ಗಮನ ಇಟ್ಟು ಕೇಳಿ, ದೀನ ದಯಾಳುವು ಶ್ರೀ ಗುರುವು ತನ್ನಂತೆ ಮಾಡುವುದು ನಿಶ್ಚಯವು. ದೀನ ದಯಾಳುವು ಶ್ರೀ ಗುರುವು ತನ್ನಂತೆ ಮಾಡುವುದು ನಿಶ್ಚಯವು. ಅದು ಗುರು ಹೌದಾದ್ರೆ, ಅದು ಶಿಷ್ಯ ಹೌದಾದ್ರೆ, ಆ ಭಾವ ಗುರು ಶಿಷ್ಯ ಭಾವವೇ ಹೌದಾದ್ರೆ, ಸಮಯ ಕಳೆದಂತೆ ಕಳೆದಂತೆ ಆ ಗುರು ಶಿಷ್ಯನನ್ನು ತನ್ನಂತೆ ಮಾಡ್ತಾನೆ.
ಸದ್ಗುರುವಿನ ದಯದಿಂದೆಲ್ಲ ಮೈ ಮರೆತನೆ. ಅದು ಏನು ಕಾರಣ ಮೈ ಮರೆತು ಮತ್ತಳೆದನೆ. ಅದು ಏನು ಕಾರಣ ಮೈ ಮರೆತು ಮತ್ತಳೆದನೆ.
ಹೇ
ಕೈಯ ತಲೆ ಮೇಲೆ ಇಡಲು ವೈರಾಗ್ಯ ಪಡೆದನೆ. ಕೈಯ ತಲೆ ಮೇಲೆ ಇಡಲು ವೈರಾಗ್ಯ ಪಡೆದನೆ. ತೈ ತೈಯಂತ ಗುಣಸಿ ತೈ ತೈಯಂತ ಗುಣಸಿ ತನ್ನಂತೆ ತಾ ಮಾಡಿದನೆ. ಸೈ ಸದ್ಗುರುವಿನ ದಯದಿಂದೆಲ್ಲ ಮೈ ಮರೆತನೆ. ಸೈ ಸದ್ಗುರುವಿನ ದಯದಿಂದೆಲ್ಲ ಮೈ ಮರೆತನೆ. ಅದು ಏನು ಕಾರಣ ಮೈ ಮರೆತು ಮತ್ತೆಳೆದನೆ. ಅದು ಏನು ಕಾರಣ ಮೈ ಮರೆತು ಮತ್ತುಳೆದನೆ. ಕೈಯ ತಲೆ ಮೇಲೆ ಇಡಲು ವೈರಾಗ್ಯ ಪಡೆದನೆ. ಕೈಯ ತಲೆ ಮೇಲೆ ಇಡಲು ವೈರಾಗ್ಯ ಪಡೆದನೆ. ತೈ ತೈಯಂತ ಗುಣಸಿ ತೈ ತೈಯಂತ ಗುಣಸಿ ತನ್ನಂತೆ ತಾ ಮಾಡಿದನೆ. ಸೈ ಸದ್ಗುರುವಿನ ದಯದಿಂದೆಲ್ಲ ಮೈ ಮರೆತನೆ. ಎಲ್ಲ ಮೈ ಮರೆತನೆ, ಎಲ್ಲ ಮೈ ಮರೆತನೆ, ಎಲ್ಲ ಮೈ ಮರೆತನೆ, ಎಲ್ಲ ಮೈ ಮರೆತನೆ. ಸೈ ಸದ್ಗುರುವಿನ ದಯದಿಂದೆಲ್ಲ ಮೈ ಮರೆತನೆ. ಸದ್ಗುರುವಿನ ದಯದಿಂದೆಲ್ಲ ಮೈ ಮರೆತನೆ. ನಾನು ನೀನೆಂಬುದು ಮನಸ್ಸು ತಾನೇ ತಾನಾದನೆ. ನಾನು ನೀನೆಂಬುದು ಮನಸ್ಸು ತಾನೇ ತಾನಾದನೆ. ಮಾನ ಅಪಮಾನಗಳೆರಡು ಪಾನ ಮಾಡಿದನೆ. ಮಾನ ಅಪಮಾನಗಳೆರಡು ಪಾನ ಮಾಡಿದನೆ. ಜ್ಞಾನ ಮಾರ್ಗವ ಹೇಳಿ ಜ್ಞಾನ ಪೇಳಿದನೆ.
ಜ್ಞಾನ ಮಾರ್ಗವ ತೋರಿ ಧ್ಯಾನ ಕೆಳಗಿದನೆ.
ಕೂನ ತೋರಿಸಿ ವಿನೋದ ಮಾಡಿದನೆ. ಕೂನ ತೋರಿಸಿ ವಿನೋದ ಮಾಡಿದನೆ. ಸೈ ಸದ್ಗುರುವಿನ ದಯದಿಂದೆಲ್ಲ ಮೈ
ಮರೆತನೆ.